ನಮಸ್ಕಾರ ಸ್ನೇಹಿತರೆ, ಇದು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥದ್ದು, ನಂಬುವವರಿಗೆ ಮಾತ್ರ ಅಂತ ಹೇಳ್ತಾ ಇರ್ತೀನಿ ಆವಾಗವಾಗ ನಾನು. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ, ಸರ್ವೇಭ್ಯೋ ಗುರುಭ್ಯೋ ನಮಃ. ಸಾಮಾನ್ಯವಾಗಿ ನಾವು ಮನೆ ಕಟ್ಟಬೇಕಾದ್ರೆ ಅಥವಾ ಗೃಹ ಪ್ರವೇಶಗಳಿಗೆ ಅಥವಾ ಮದುವೆಗಳಲ್ಲಿ ಮತ್ತು ಉಪನಯನ ಕಾರ್ಯಕ್ರಮಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ನಾವು ಆಚರಿಸಬೇಕಾದ್ರೂ ಕೂಡ ನಾವು ನಮ್ಮ ಗುರುಬಲವನ್ನು ಕೇಳೋದು ಸಹಜ. ಗುರುಬಲ ಇದೆಯಾ ಅಂತ ಕೇಳ್ತಾರೆ ಎಷ್ಟೋ ಜನ. ಈ ಗುರುಬಲ ಅನ್ನೋದು ಹೇಗೆ ಅಂದರೆ, ಜನ್ಮರಾಶಿಯಿಂದ ಗೋಚಾರದಲ್ಲಿ 2, 5, 7, 9, 11ನೇ ಸ್ಥಾನಗಳಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ನಿಮಗೆ ಗುರುಬಲ ಇರುತ್ತೆ. ಒಂದು ವೇಳೆ ಅಲ್ಲಿ ಲಗ್ನನೂ ತಗೋಬೇಕು, ಮೇಯ್ನ್ ಲಗ್ನನೂ ತಗೋಬೇಕು, ಬರೀ ರಾಶಿ ಮಾತ್ರ ತಗೊಳ್ಳೋದಲ್ಲ, ಲಗ್ನಾತ್ ತಗೋಬೇಕು. ಜಾತಕ ಕುಂಡಲಿಯಲ್ಲಿ ಗುರು ಎಲ್ಲಿದ್ದಾನೆ ಅಂತ ನೋಡಬೇಕು. ಒಂದು ವೇಳೆ ಗುರು ಏನಾದರೂ ಉಚ್ಚ ಕ್ಷೇತ್ರದಲ್ಲೋ ಸ್ವಕ್ಷೇತ್ರದಲ್ಲೋ ಮಿತ್ರ ಕ್ಷೇತ್ರದಲ್ಲೋ ಗುರು ನಿಮ್ಮ ಜಾತಕ ಕುಂಡಲಿಯಲ್ಲಿ ಇದ್ದ ಅಂತ ಇಟ್ಕೊಳ್ಳಿ, ನಿಮಗೆ ಸದಾ ಗುರುಬಲ ಇರುತ್ತೆ. ಅದು ಕೂಡ ಜಾತಕ ಕುಂಡಲಿಯಲ್ಲಿ ಒಂದು ವೇಳೆ ಗುರು ವಕ್ರಿಯಾಗೋ ಅಥವಾ ನೀಚನಾಗೋ ಇದ್ದಾಗ ಗುರು ನೀಡುವಂತಹ ಫಲಗಳು ಸ್ವಲ್ಪ ಕಮ್ಮಿ ಇರುತ್ತೆ ಅಂಥವ್ರಿಗೆ. ಈಗ ಗೋಚಾರದಲ್ಲಿ 2, 5, 9, 11ನೇ ಲಾಭಸ್ಥಾನಗಳಿಗೆ ಬಂದ್ಬಿಟ್ಟ ಅಂತ ಇಟ್ಕೊಳ್ಳಿ ಗುರು, ಆವಾಗ ಒಂದಷ್ಟು ನಿಮಗೆ ಶುಭ ಫಲಗಳನ್ನು ನೀಡ್ತಾನೆ. ಜಾತಕ ಕುಂಡಲಿಯಲ್ಲಿ ಗುರು ಒಳ್ಳೆ ಸ್ಥಾನದಲ್ಲಿದ್ದ ಅಂತ ಇಟ್ಕೊಳ್ಳಿ, ನೀವು ಯಾವ ಗುರುಬಲನೂ ನೋಡಬೇಕಾಗಿಲ್ಲ, ಯಥಾವತ್ ನಿಮಗೆ ಒಳ್ಳೆಯದೇ ಆಗ್ತಾನೇ ಇರುತ್ತೆ. ಗುರು ಗೋಚಾರಗಳಲ್ಲಿ ಅಶುಭ ಫಲವನ್ನು ಕೊಡ್ತಾನೆ ಅನ್ನೋದಕ್ಕಿಂತ ಇಲ್ಲಿ ಬೇರೆ ನಿಮಗಷ್ಟು ಏನೋ ಸಮಸ್ಯೆಗಳನ್ನ ಮಾಡಲ್ಲ. ಸ್ವಲ್ಪ ಹಣಕಾಸು ವ್ಯಯಗಳಾಗುವಂಥದ್ದು, ಪುತ್ರ ಸಂತಾನಗಳಲ್ಲಿ ಡಿಲೇ ಆಗುವಂಥದ್ದು, ಅಥವಾ ಪ್ರೋಗ್ರೆಸ್ ಕಮ್ಮಿ ಆಗುವಂಥದ್ದು, ನಿಮಗೆ ಯಾವುದೇ ಕಾರ್ಯಗಳು ಮಾಡಬೇಕಾದ್ರೂ ಸ್ವಲ್ಪ ಅಡೆತಡೆ ಆಗುವಂಥದ್ದು. ಯಾಕೆಂದರೆ ಎಲ್ಲದಕ್ಕೂ ಬಲ ಬೇಕಲ್ವ, ಅದು ಗುರುವಿನ ಬಲ ಬೇಕು. ಆ ಕಾರಣಗಳಲ್ಲಿ ನೀವು ಅಂಥವರು ಮಾಮೂಲಿ ಗುರುವಾರಗಳಲ್ಲಿ ವಿಶೇಷವಾಗಿ ಗುರುದರ್ಶನ ಮಾಡುವಂಥದ್ದು, ಗುರುವಿಗೆ ಸಂಬಂಧಪಟ್ಟಂತೆ ಮಾಮೂಲಿ ಗುರು ಹಿರಿಯರಿಗೆ ನಮಸ್ಕಾರ, ಪಾದಸ್ಪರ್ಶ ಮಾಡಬೇಕು. ನೀವು ಗುರು ಹಿರಿಯರಿಗೆ ನಮಸ್ಕಾರ ಮಾಡೋದು ಅಂತ ಭೂಮಿ ಟಚ್ ಮಾಡಿರ್ತಾರೆ ಎಷ್ಟೋ ಜನ, ಅದೇ ಹಿಂಗೆ ಒತ್ಕೊಳ್ತಾರೆ, ಹಿಂಗೆ ಹಿಂಗೆ ಅಂದ್ಕೊಳ್ತಾರೆ. ಅದೆಲ್ಲ ನಮಸ್ಕಾರ ಪೂರ್ಣ ಪ್ರಮಾಣವಾಗಿ ಎರಡೂ ಹಸ್ತಗಳಿಂದಲೂ ಪಾದಸ್ಪರ್ಶ ಮಾಡಬೇಕು ನೀವು ನಮಸ್ಕಾರ ಮಾಡುವಂಥದ್ದು. ಆನಂತರ ಗುರುವಿಗೆ ಸಂಬಂಧಪಟ್ಟಂತಹ ಈ ಹಳದಿ ವಸ್ತ್ರಗಳು, ಹಳದಿ ಬಣ್ಣದ ಹೂವುಗಳು, ಹಳದಿ ಸ್ವೀಟ್ಸ್ಗಳು ಇಂಥದ್ದನ್ನೆಲ್ಲ ಕೊಡುವಂಥದ್ದು ಒಂದಷ್ಟು ನಿಮಗೆ ಬಲವನ್ನು ನೀಡುತ್ತೆ. ಗೋಚಾರದಲ್ಲಿ ಮಾತ್ರ ಹೇಳ್ತಾ ಇರೋದು. ಈ ಜಾತಕ ಕುಂಡಲಿಯಲ್ಲಿ ಗುರು ಎಲ್ಲಿದ್ದಾನೆ ಅನ್ನೋದನ್ನು ಫಸ್ಟು ವೀಕ್ಷಣೆ ಮಾಡ್ಕೊಳ್ಳಿ. ಬಲ ಇದೆಯಾ ಇಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ ಕನ್ಸಲ್ಟ್ ಮಾಡಿ, ಯಾರನ್ನಾರು ಗುರು ಒಳ್ಳೆಯ ಜ್ಯೋತಿಷಿಗಳನ್ನ ಕನ್ಸಲ್ಟ್ ಮಾಡಿ.
ಇದಕ್ಕೆ ಹೋಮ ಗೀಮ ಏನು ಅವಶ್ಯಕತೆ ಇರಲ್ಲ, ಆದ್ರೂ ನಿಮಗೆ ಒಂದು ವಿಚಾರ ತಿಳಿಸ್ಬೇಕು ಅಂತ ಅನ್ನಿಸ್ತು. ನಮಸ್ಕಾರ.